Uttara Kannada Shivamogga ಜಿಲ್ಲಾದ್ಯಂತ ದೊಡ್ಡ ಮಟ್ಟದ ಸದ್ದು ಮಾಡುತ್ತಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಬಗ್ಗೆ ಸಚಿವ ಮಂಕಾಳ ವೈದ್ಯ ಪ್ರತಿಕ್ರಿಯೆ ನೀಡಿದ್ದಾರೆ. ಪಟ್ಟಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆ ಬಳಿಕ ನುಡಿಸಿರಿಯೊಂದಿಗೆ ಮಾತನಾಡಿದ ಸಚಿವರು, ಈ ಯೋಜನೆಗೆ ಸಾರ್ವಜನಿಕರ ವಿರೋಧವಿದೆ ಎಂದು ನನ್ನ ಗಮನಕ್ಕೆ ಬಂದಿದ್ದು, ಜನರ ಪರವಾಗಿ ಸದಾಕಾಲ ಇರಲಿದ್ದು, ಜನತೆಯ ಜೊತೆ ಇರುವ ಭರವಸೆ ನೀಡಿದರು. ಈಗಾಗಲೇ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಹಾಗೂ ಜಲಜೀವನ ಯೋಜನೆ ಕಾಮಗಾರಿ ಪೂರ್ಣಗೊಂಡಿಲ್ಲ. ಡಿಸೆಂಬರ್ ಒಳಗೆ ಪೂರ್ಣಗೊಳಿಸಿ ನೀರು ಪೂರೈಸಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು.
ಶರಾವತಿ ಪಿ ಎಸ್ ಪಿ ಯೋಜನೆ ಬಗ್ಗೆ, ಅಧಿಕ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಬಗ್ಗೆ ಅಧಿಕಾರಿಗಳು ಪತ್ರಿಕಾಗೋಷ್ಠಿ ನಡೆಸಿದ್ರು.
ಹಾಂ,
ಅದರಲ್ಲಿ ಯೋಜನೆ ವೆಚ್ಚ ಮತ್ತು ವಿವರವನ್ನು ನೀಡಿದ್ದಾರೆ. ಮತ್ತು ಸಚಿವರು ಕೂಡ ಈ ಒಂದು ಯೋಜನೆ ಬಗ್ಗೆ ತಿಳಿಸಲಾಗಿದೆ ಅಂತೆಲ್ಲ ಹೇಳಿದ್ದಾರೆ. ಮತ್ತು ಜನಕ್ಕೆ ಪೂರಕವಾಗಿದೆ ಮತ್ತು ಸರ್ಕಾರದ ಯೋಜನೆ ಆಗಿರೋದ್ರಿಂದ ನಾವು ಒಂದೊಮ್ಮೆ ಜನತೆ ವಿರೋಧ ಮಾಡಿದ್ರು ನಾವು ಕಾನೂನಾತ್ಮಕವಾಗಿ ಮುಂದುವರಿತೀವಿ ಅಂತಿದ್ದಾರೆ.
ಜನಕ್ಕೆ ಪೂರಕವಾಗಿದೆ ಅಥವಾ
ಅದಕ್ಕೆ ತಾವು ಅನುಷ್ಠಾನ ಮಾಡ್ತೀವಿ.
ಅನುಷ್ಠಾನ ಮಾಡೇ ಮಾಡ್ತಾರೆ.
ಜನಕ್ಕೆ ತೊಂದರೆ ಆಗ್ತದಂದರೆ ಮಾಡಲಿಕ್ಕೆ ಕೊಡೋದಿಲ್ಲ. ನಾನು ಪೂರ್ತಿ ಸ್ಟಡಿ ಮಾಡಲಿಲ್ಲ. ಹೇಗೆ ಎಲ್ಲರೂ ಗಮನಕ್ಕೆ ತಂದಿದ್ದಾರೆ ಅದೇ ರೀತಿಲಿ ನಮಗೂ ತಂದಿದ್ದಾರೆ. ಇದು ಇವತ್ತೇ ನಿನ್ನೆ ಆಗಿದ್ದಲ್ಲ, ಇದು ಭಾಳ ವರ್ಷದಿಂದ ಆಗ್ತಾ ಬಂದು ಟೆಂಡ್ರೆಲ್ಲ ಮೊದಲೇ ಆಗಿದ್ದು. ಅದು ಆ ಗೌರ್ಮೆಂಟ್ ಈ ಗೌರ್ಮೆಂಟ್ ಅನ್ನೋಕ್ಕಿಂತ ಜನಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಆದರೂ ಅದಕ್ಕೆ ಅದು ಅದ್ರ ವಿರುದ್ಧ ನಾನಿದ್ದೀನಿ, ಜನರ ಪರವಾಗಿ ನಾ ಇದ್ದೀನಿ, ಜನರ ಜೊತೆ ನಾ ಇದ್ದೀನಿ.
ಎರಡು ಸಾವಿರದ ಹದಿನೇಳರಲ್ಲೇ ಈ ಒಂದು ಯೋಜನೆ ಬಗ್ಗೆ ಬ- ಪ್ರಸ್ತಾಪ ಆಗಿತ್ತು ಅಂತ ಹೇಳಿದ್ರು
ಆಯಿತು, ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಎಮ್ ಎಲ್ ಎ ಇದ್ದೆ, ಪ್ರಸ್ತಾಪ ಆಯಿತು. ನಿಮಗೆ ಬೇಕಾದ ಎಮ್ ಎಲ್ ಎ, ನಿಮಗೆ ಬೇಕಾದ ಸರ್ಕಾರ ಕೊಟ್ಟಿದ್ದೀರಿ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೆ. ಅವ್ರೇನು ಮಾಡಿದ್ರು?
ಶರಾವತಿ ಕುಡಿಯುವ ನೀರು ಯೋಜನೆ ಇದೆಯಲ್ಲ, ಏಳು ಪಂಚಾಯತ್ ಕೊಡುವ ಇದಿತ್ತು ಸರ್, ಅದು ಹನ್ನೊಂದು ಹನ್ನೊಂದು ಇನ್ನೂ ಕೊಟ್ಟಿಲ್ಲ ಸರ್.
ಹನ್ನೊಂದು
ಅದು ಇದು ಜೆ ಜೆ ಎಮ್ ಎ ಅದು ಇದು ಮಾಡೋ ಟೈಪ್ ಕಾಣಿಸ್ತದೆ ಬಿಟ್ಟರೆ.
ಇಲ್ಲ ಕೊಡ್ತಾರೆ, ಅದೇ ನಡೀತಾ ಇದೆ, ಈಗ ಚರ್ಚೆ ಮಾಡಿದ್ ನಾನು. ಇಲ್ಲ ಇಲ್ಲ ಇಲ್ಲ, ಅದು ಮಾಡ್ಲಿಕ್ಕೆ ಕೊಡೋದಿಲ್ಲ, ನಾನು ಹೇಳಿದ್ನಲ್ಲ ಅವಾಗ
ಸರ್. ಬಹುತೇಕ ಕಾಮಗಾರಿನೂ ಕೂಡ ಇನ್ನೂ ಅಪೂರ್ಣ ಆಗಿದೆ. ನೀರಾವರಿ ಸಮಸ್ಯೆಗಳಾಗ್ತಾ ಇದೆ, ರಸ್ತೆಗಳು ಅರ್ದಿದ್ದಾರೆ.
ಪೂರ್ತಿ. ಹೌದು, ಅದಕ್ಕಾಗಿ ಹೇಳಿದೆ ನಾನು. ಕೊಡ್ ಎಲ್ಲ ಏನು ಸತ್ಯನಾಶ ಮಾಡಿದ್ದಾರೆ.
ಹೌದು,
ಜೆ ಜೆ ಎಮ್ ಅಂತ ಹೇಳಿದರೆ ಅದು ಪೈಪ್ ಮಾತ್ರ, ನೀರಿಲ್ಲ.
ನೀರಿಲ್ಲ ಬಹುತೇಕ.
ಹಿಂದೂ ಹೇಳಿದ್ದದೇ, ಈಗ ಹೇಳೋದು ಅದೇ. ಅದನ್ನು ಸರಿ ಮಾಡಿಸ್ತಾ ಇದ್ದೀನಿ. ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಮನೆ ಲೆಕ್ಕ ಮಾಡಿ ದುಡ್ಡು ಕೊಟ್ಟಿದ್ದಾರೆ. ಮನೆ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಬೇಲಿ ಮೇಲೆ ಪೈಪ್ ಉಂಟು.
Nagaraj Naik, Nudisiri news, Honnavara.